ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಕರ್ತರನ್ನು ಸ್ವಾಗತಿಸುತ್ತಾ, ಆ, ವೇದಿಕೆ ಮೇಲಿರುವ ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಅಬ್ದುಲ್ ಬಾಸಿದ್ರವರು ಹಾಗೂ ಪಟ್ಟಣ ಪಂಚಾಯತಿ ಸದಸ್ಯರಾದ ಅನಿಕೇತನ್ರವರು, ಈ ಒಂದು ವಿಷಯ ಸ್ಥಳೀಯ ಯೋಜನಾ ಪ್ರಾಧಿಕಾರದ ವಿಷಯ ಇರೋದ್ರಿಂದ ನಮ್ಮ ಅನಿಕೇತನ್ರವರು ಸ್ಥಳೀಯ ಯೋಜ ಯೋಜನಾ ಪ್ರಾಧಿಕಾರದ ಸದಸ್ಯರು ಮತ್ತು ಪಟ್ಟಣ ಪಂಚಾಯತಿ ಸದಸ್ಯರಿದ್ದರಿಂದ ಮುಂದೆ ವಿಷಯನ ಅವ್ರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಹಾಗೂ ಈ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಪ್ರದೀಪ್ರವ್ರಿಗೂ ಹಾಗೂ ಅಬ್ದುಲ್ ಬಾಸಿದ್ರವರು ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಎಲ್ಲರಿಗೂ ನಮಸ್ಕರಿಸ್ತಾ, ಯೋಜನಾ ಪ್ರಾಧಿಕಾರದ ವಿಚಾರಣೆಗಳನ್ನ ನಾನು ಚರ್ಚೆ ಮಾಡಲಿಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ತಿಳಿದಿರೋ ಹಂಗೆ ತುಂಬ ದಿನಗಳಿಂದ ಯೋಜನಾ ಪ್ರಾಧಿಕಾರದ್ದು ವಿಷಯಗಳು ಬರ್ತಾ ಇದೆ, ಪದೇ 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 ಅದೇ ವಿಷಯಗಳು ಬರ್ತಾ ಇದೆ. ಯಾಕೆಂದರೆ ನಾನೊಬ್ಬ ಯೋಜನಾ ಪ್ರಾಧಿಕಾರದ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ನನಗೆ ಅರ್ಕಲ್ಗೂಡಿನ ಶಾಸಕರು, ನಮ್ಮ Hasssn ಜಿಲ್ಲೆಯ ಸಂಸದರು ಮತ್ತು ನಮ್ಮ ಪಟ್ಟಣ ಪಂಚಾಯಿತಿಯ ಹದಿನೇಳು ಜನ ಕೌನ್ಸಿಲರ್ಗಳು ಸೇರಿಸಿ ಸೇರಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿರೋಂಥದ್ದು ಯೋಜನಾ ಪ್ರಾಧಿಕಾರಕ್ಕೆ. ನಾನೊಬ್ಬ ಎಲೆಕ್ಟೆಡ್ ಮೆಂಬರ್ ಇದ್ದೀನಿ, ಆಮೇಲೆ ಇಡೀ ಪಟ್ಟಣವನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಯೋಜನಾ ಪ್ರಾಧಿಕಾರದಲ್ಲಿ ಏನೇ ವಿಚಾರ ಚರ್ಚೆಗೆ ಬಂದ್ರೂ ಸಹ ಇಡೀ arkalgud ಪಟ್ಟಣದ ಸಾರ್ವಜನಿಕರು ಕೇಳೋಂಥ ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿರೋದು ನಾನು. ಯಾಕೆಂದರೆ ಅವರು ರೆಪ್ರೆಸೆಂಟ್ ರೆಪ್ರೆಸೆಂಟ್ ಮಾಡ್ತಾ ಇರತಕ್ಕಂಥ ಸದಸ್ಯರುಗಳು ನನಗೆ ಕ್ವಶನ್ ಮಾಡ್ತಾರೆ, ಏನು ನಡೀತಾ ಇದೆ ಅಂತ ಕೇಳಿದಾಗ ಅದಕ್ಕೆ ಆನ್ಸರ್ ಮಾಡಬೇಕಾಗಿರೋದು ನಾನು. ಇವತ್ತು ಯೋಜನಾ ಪ್ರಾಧಿಕಾರದಲ್ಲಿ ಏನು ನಡೀತಾ ಇದೆ ಅಂದರೆ, ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನೇಮಕ ಆಗಿರೋಂಥ ಅಧ್ಯಕ್ಷರು ಯಾವುದೇ ಒಂದು ವಿಚಾರಗಳನ್ನು ಸಹ ಸದಸ್ಯರ ಗಮನಕ್ಕೆ ತರ್ತಾ ಇಲ್ಲ. ಯಾಕೆ? ನಾನು ಅವ್ರಿಗೆ ನೇರವಾಗಿ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ನಮ್ಮ ನಮ್ಮದೇ ಸರ್ಕಾರದ ಡಿಫಿಟೆಡ್ ಕ್ಯಾಂಡಿಡೇಟ್ ಇದಾರಲ್ಲ, ಅವ್ರಿಗೂ ಯೋಜನಾ ಪ್ರಾಧಿಕಾರಕ್ಕೂ ಏನು ಸಂಬಂಧ ಅಂತ ನನಗೆ ಗೊತ್ತಿಲ್ಲ. ಹೋಗ್ಲಿ, ಅಭಿವೃದ್ಧಿ ವಿಚಾರಕ್ಕೆ ಕರ್ಕೊ ಹೋಗ್ತಾರೆ ಅಂದ್ರೆ ನಮಗೂ ಸಂತೋಷ, ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ. ನಾನೊಬ್ಬ ಎಲೆಕ್ಟೆಡ್ ಮೆಂಬರ್ ಇದ್ದೀನಿ, ನಮ್ಮ ಗಮನಕ್ಕೆ ಬರ್ದನೆ ಏಕಾಏಕಿ ಏನಕ್ಕೆ ಬೆಂಗಳೂರಿಗೆ ಹೋದ್ರು? ನಾನೊಬ್ಬ ಚುನಾಯಿತ ಪ್ರತಿನಿಧಿನಿ, ಇದು ಇದನ್ನ ನನಗೆ ಕ್ವಶನ್ ಕೇಳ್ತಾ ಇದಾರೆ ನನಗೆ ಸದಸ್ಯರು, ನಮ್ಮ ಸದಸ್ಯರು ಕ್ವಶನ್ ಕೇಳ್ತಾ ಇದಾರೆ, ಏನಕ್ಕೆ ಅಂತ ಕೇಳ್ತಾ ಇದಾರೆ. ನಾವೇನು ಆನ್ಸರ್ ಮಾಡ್ಬೇಕು ಅವ್ರಿಗೆ? ಇದಕ್ಕೆ ನೇರವಾಗಿ ನಮ್ಮ ಸಿ ಡಿ ಅವರಾದ ಪುನೀತ್ ಅವರೇ ನಮಗೆ ಹೇಳಬೇಕು. ಯಾಕೆ ಅಂದ್ರೆ ಅವರು ಕಂಪ್ಲೀಟ್ ಆಗಿ ಇನ್ಚಾರ್ಜ್ ಅಲ್ಲಿ ಚಾರ್ಜ್ ಅಲ್ಲಿ ಇರೋದ್ರಿಂದ ಅವರು ನಮ್ಗೆ ಹೇಳಬೇಕು. ಎಲ್ಲೋ ಒಂದ್ ಕಡೆ ಅಧ್ಯಕ್ಷರು ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಯಾವ ಉದ್ದೇಶಕ್ಕೆ ಅಂತ ನಮಗೆ ಗೊತ್ತಿಲ್ಲ. ನಮ್ಗೆ ಈಗ ರೀಸೆಂಟ್ ಆಗಿ ನಮ್ಮ ಶಾಸಕರು ಒಂದು ಅಲಿಗೇಷನ್ ಮಾಡ್ತಾರೆ ಟೌನ್ ಪ್ಲಾನಿಂಗ್ ಬಗ್ಗೆ. ಎಷ್ಟು ವರ್ಷದಿಂದ ರಾಜಕಾರಣ ಮಾಡಿದ್ದಾರೆ ಅಂದ್ರೆ ತುಂಬಾ ಸೀನಿಯರ್ ಇದ್ದಾರೆ ನಮ್ಮ ಶಾಸಕರು. ಅವ್ರು ರಾಜಕಾರಣ ಮಾಡಿರೋಷ್ಟು ಇನ್ನೂ ನಮ್ಗೆ ವಯಸ್ಸು ಕೂಡ ಆಗಿಲ್ಲ. ಅವ್ರು ಅಲಿಗೇಷನ್ ಮಾಡ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ಇರ್ಬೇಕಲ್ಲ, ಸುಮ್ ಸುಮ್ನೆ ಯಾರು ಕೂಡ ಅಲಿಗೇಷನ್ ಮಾಡಲ್ಲ, ಏನೋ ಒಂದು ಅದ್ರ ಹಿಂದೆ ಏನೋ ಒಂದು ಇರುತ್ತೆ. ಅದನ್ನೇ ನಾನು ಹೇಳ್ದಂಗೆ ಬೆಂಕಿ ಇಲ್ದೇನೆ ಹೊಗೆ ಆಡಲ್ಲಂತೆ. ಇವತ್ತು arkalgud ಟೌನ್ ಒಳಗಡೆ ಚರ್ಚೆ ಆಗ್ತಾ ಇರೋದು ಅದೇ ವಿಚಾರ.
ಇಷ್ಟೊಂದೆಲ್ಲ ಅಲಿಗೇಷನ್ ಆದ್ರೂ ಅವರು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ಅಂದಾಗ ಹೌದು, ಅದರಿಂದ ಏನೋ ಒಂದು ಇರ್ಬೇಕಲ್ಲ. ಈಗ ಅವ್ರು ಹೋಗಿ ಬಂದ್ರು ಬೆಂಗಳೂರಿಗೆ, ಸಿ ಡಿ ಪ್ಲಾನ್ ತಗೋದ್ರು, ತೋರಿಸ್ಕೊ ಬಂದ್ರು, ಬಫರ್ ಝೋನ್ ನಾವು ಮಾಡ್ತಾ ಇದೀವಿ, ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತಾ ಇದೀವಿ. ಹೌದು, arkalgud ಪಟ್ಟಣಕ್ಕೆ ಅಭಿವೃದ್ಧಿ ಬೇಕಾಗಿದೆ, ಬಟ್ ಸದಸ್ಯರ ಗಮನಕ್ಕೆ ಯಾಕೆ ತರ್ತಾ ಇಲ್ಲ? ಇದರಿಂದ ಏನೋ ಇರ್ಬೇಕಲ್ಲ, ಒಳ್ಳೆ ಉದ್ದೇಶ ಅಂತೂ ಇಲ್ಲ, ದುರುದ್ದೇಶ ಇರ್ಬೇಕಲ್ವಾ? ಏನ್ ರಿಯಲ್ ಎಸ್ಟೇಟ್ ಮಾಡ್ಲಿಕ್ಕೆ ಹೊರಟಿದಾರಾ? ನಮ್ಮ ಅರ್ಕಲ್ಗೂಡ್ನ ದೇವನಹಳ್ಳಿ ಅಥವಾ ನೆಲಮಂಗ್ಲದ ತರ ಏನಾದ್ರು ರಿಯಲ್ ಎಸ್ಟೇಟ್ ಮಾಡ್ಲಿಕ್ಕೆ ಏನಾದ್ರು ಪ್ಲಾನ್ ಮಾಡಿದಾರಾ? ಇದೆಲ್ಲ ಕ್ವಶನ್ನು ನಮ್ಮ ಸಾರ್ವಜನಿಕ ವಲಯದಲ್ಲಿ ಆಲ್ರೆಡಿ ಬರ್ತಾ ಇದೆ. ಅದಕ್ಕೆ ಆನ್ಸರ್ ಮಾಡ್ಬೇಕಾಗಿರೋದು ಯಾರು? ನಾವು. ಇದುವರೆಗೂ ಸಹ ಹೋಗಿ ಬಂದು ಆಲ್ರೆಡಿ ಒಂದು ತಿಂಗಳ ಮೇಲಾಗಿದೆ. ಅರಕಲಗೂಡಿನ ಶಾಸಕರು ಅಲಿಗೇಷನ್ ಮಾಡಿ ತುಂಬಾ ದಿನಗಳಾಗಿದೆ, ಚರ್ಚೆಗಳು ನಡೀತಾ ಇದೆ, ಇನ್ನೂ ಕೂಡ ಒಂದು ಮೀಟಿಂಗ್ ಕರೆದಿಲ್ಲ. ಮೀಟಿಂಗ್ ಕರೆದು ಏನಾಯ್ತು, ನಾವ್ ಯಾಕೆ ಬೆಂಗಳೂರಿಗೆ ಹೋಗಿದ್ವಿ, ಏನೇನ್ ಮಾಡ್ತಾ ಇದೀವಿ, ಏನೇನ್ ಚರ್ಚೆ ಆಗಿದೆ, ಸದಸ್ಯರು ಗಮನಕ್ಕೆ ತಂದಿದಾರ? ಇದಕ್ಕೆ ಅವರು ನನಗೆ ಆನ್ಸರ್ ಮಾಡ್ಬೇಕಾಗುತ್ತೆ. ಅಧ್ಯಕ್ಷರು ಏನಿದ್ದಾರೆ, ನಮ್ಮ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನೇಮಕ ಆಗಿರೋಂಥ ನಾಮಿನಿ ಅಧ್ಯಕ್ಷ ಏನಿದ್ದಾರೆ, ಅವರು ಇದಕ್ಕೆ ಆನ್ಸರ್ ಮಾಡಬೇಕು. ಯಾಕೆ ಸದಸ್ಯರನ್ನ ಹೊರಗಡೆ ಇಟ್ಟು ನೀವು ಒಬ್ಬರೇ, ನೀವು ಮತ್ತೆ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಡಿಫಿಟೆಡ್ ಕ್ಯಾಂಡಿಡೇಟು ಇಬ್ಬರು ಸೇರಿ ಏನ್ ಮಾಡ್ತಾ ಇದ್ದೀರಾ ಅಂತದನ್ನ. ಯಾಕೆ ಅಂದ್ರೆ ನೆಕ್ಸ್ಟ್ ನಮ್ಮ ಪಟ್ಟಣ ಪಂಚಾಯತಿಲಿ ನಡೆಯುವಂಥ ಮೀಟಿಂಗ್ಗಳಲ್ಲಿ ನಮ್ಮ ಸದಸ್ಯರುಗಳು, ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಕೇಳೋಂಥ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೇಕಾಗಿರೋದು ನಾನು. ಸೊ ಹಂಗಾಗಿ ನಾನಿವತ್ತು ನಿಮ್ಗೆ ಕೇಳ್ತಾ ಇದ್ದೀನಿ, ಇದರ ಹಿಂದಿನ ಉದ್ದೇಶ ಏನು, ನೀವು ಯಾತಕ್ಕೋಸ್ಕರ ಹೋದ್ರಿ ಬೆಂಗಳೂರಿಗೆ? ಆಮೇಲೆ ನಮ್ಗೆ ಇನ್ನೊಂದು ನೀವು ಹೇಳಿದ್ರಿ ಇದೇ ವಿಚಾರವಾಗಿ, ಆಣೆ ಪ್ರಮಾಣ ಮಾಡೋಣ ಅಂದ್ಬಿಟ್ಟು ನಮ್ಮ ಶಾಸಕರನ್ನ ನೀವು ಎಲ್ಲೋ ಒಂದ್ ಕಡೆ ಕರೆದ್ರಿ. ಇದುವರೆಗೂ arkalgud ಟೌನ್ ಒಳಗಡೆ ಆ ಥರದೊಂದು ಸಿಚುಯೇಷನ್ ಬಂದೇ ಇಲ್ಲ. ಯಾಕೆಂದ್ರೆ ಸೀನಿಯರ್ ಆದಂಥ, ಹಿರಿಯರಾದಂಥ ಎ ಮಂಜಣ್ಣ ಸರ್ ಆಗಲಿ ಅಥವಾ ರಾಮಸ್ವಾಮಿ ಸರ್ ಆಗಲಿ ಅಷ್ಟೇ ಪ್ರಬುದ್ಧವಾಗಿ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ನೋಡ್ದಂಗೆ ನಾವು ಸಣ್ಣ ಮಕ್ಕಳಿಂದನೂ ಅವರಿಬ್ಬರನ್ನ ನೋಡ್ಕೊ ಬರ್ತಾ ಇದೀವಿ. ಇಲ್ಲ ಅವರು ಇಲ್ಲ ಇವರು ಹಾಗೆ ಬರ್ತಾ ಇದ್ದಾರೆ. ಇದುವರೆಗೂ ಈ ತರದೊಂದು ವಿಚಾರ ಅವ್ರ ಅವ್ರ ಮಾತಲ್ಲಿ ಬಾಯಲ್ಲಿ ಬಂದೇ ಇರ್ಲಿಲ್ಲ. ನೀವ್ ಯಾಕೆ ಸಡನ್ ಆಗಿ ಇದನ್ನ ತಂದಿದ್ದೀರಾ? ನೀವ್ ಯಾಕೆ ಮಠಕ್ಕೆ, ಈಗ ನಮ್ಮ ಅರ್ಕಲ್ಗೂಡಲ್ಲಿರೋಂಥ ಮಠ ದೊಡ್ಡ ಮಠ, ಯಾರ್ಯಾರು ಬಂದು ಅದನ್ನ ಇನಾಗ್ರೇಷನ್ ಮಾಡಿದ್ದಾರೆ ಅಂತ ನಮಗೆ ಎಲ್ಲರಿಗೂ ಗೊತ್ತಿದೆ. ಸುತ್ತೂರು ಸ್ವಾಮಿಗಳಾಗ್ಲಿ, ಅವತ್ತು ಸಿದ್ಧಗಂಗಾ ಸ್ವಾಮಿಗಳಾಗ್ಲಿ, ಅಥವಾ ಆದಿಚುಂಚನಗಿರಿ ಸ್ವಾಮಿಗಳಾಗ್ಲಿ, ಎಲ್ಲರೂ ಬಂದು arkalgud ಮಠನ ಇನಾಗ್ರೇಷನ್ ಮಾಡಿದ್ದಾರೆ. ಅದನ್ನ ಕಟ್ಟಲಿಕ್ಕೆ ಸ್ವಾಮೀಜಿಗಳು ತುಂಬಾ ಕಷ್ಟಪಟ್ಟು ಶ್ರಮ ಹಾಕಿ ಒಂದು ಗದ್ದಿಗೆ ಮಾಡಿದ್ದಾರೆ. ತುಂಬಾ ಸತ್ಯವಾಗಿ ಇರೋಂಥ ಗದ್ದಿಗೆ. ಅದನ್ನ ಯಾಕೆ ನೀವು ಅಪ ಅಪವಿತ್ರ ಮಾಡ್ಲಿಕ್ಕೆ ಹೊರಟಿದ್ರಿ? ಯಾಕೆ ಹೋಗಿ ಅಲ್ಲಿ ಕೂತ್ಕೊಂಡ್ರಿ ನೀವು? ಅದು ಅವಶ್ಯಕತೆ ಏನಿದೆ? ಯಾರಿಗೂ ಕೂಡ ಅದರ ಅವಶ್ಯಕತೆ ಏನಿದೆ ಅಂತ ನಿಮ್ಗೆ ನೀವು ಮಾಡಿರೋಂಥ ಕೆಲಸ ಸಾರ್ವಜನಿಕರು ನಿಮ್ಗೆ ಕ್ವಶನ್ ಮಾಡ್ತಾ ಇದ್ದಾರೆ. ಅದರ ಅವಶ್ಯಕತೆ.
ಏನಪ್ಪಾ ಅಂದರೆ, ಮೊನ್ನೆ ಅರಕಲಗೂಡು ಶಾಸಕರಾದ ಎ ಮಂಜಣ್ಣವರು ಒಂದು ಪ್ರೆಸ್ ಮೀಟ್ ಮಾಡಿದರು.
ಶ್ರೀಧರ್ ಅರಕಲಗೂಡಿನ ಪರಾಜಿತ ಅಭ್ಯರ್ಥಿಯಾದ ಶ್ರೀಧರ್ ಗೌಡರು ಮೈಸೂರಲ್ಲಿ ಬಂದು ನನ್ನ ಕಾಲು ಏನಕ್ಕೆ ಹಿಡಿದ್ರು ಅಂತ ಹೇಳಿ, ಅದಕ್ಕೆ ನಿನ್ನೆ ನಮ್ಮ ಪರಾಜಿತ ಅಭ್ಯರ್ಥಿಗಳಾದ ನಮ್ಮ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿಗಳಾದ ಶ್ರೀಧರ್ ಗೌಡರು ಒಂದು ಕ್ಲಾರಿಫೈ ಮಾಡಿದ್ದಾರೆ. ನಾನು ಮೈಸೂರಿಗೆ ಹೋಗಿದ್ದು ಅಧ್ಯಕ್ಷ ಮತ್ತೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಎರಡನ್ನೂ ನಮ್ಮ ಪಾರ್ಟಿಗೆ ಮಾಡೋಕ್ಕೆ ನಾನು ಕೇಳಿ ಕೇಳ್ಕೊಳ್ಳೋಕೆ ಹೋಗಿದ್ದೆ ಅಂತ ಹೇಳಿ ಒಂದು ಕ್ಲಾರಿಫೈ ಮಾಡಿದ್ದಾರೆ. ಎಲ್ಲ ನಿಮಗೆ ಗೊತ್ತಿರೋ ಹಾಗೆ. ಆದರೆ ಶ್ರೀಧರ್ ಗೌಡರು ಮಾತಾಡ್ತಾ ಇರೋದು ಸರಿಯಾದ ವಿಚಾರ ಅಲ್ಲ. ಕಾಂಗ್ರೆಸ್ ಪಕ್ಷದಿಂದ ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳಿ ನನ್ನನ್ನ ಈಗ ಪಟ್ಟಣ ಪಂಚಾಯಿತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ನಡೆದಾಗ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಐದು ಜನ ಸದಸ್ಯರು ಆಯ್ಕೆಯಾಗಿದ್ವಿ. ಒಂದು ಬ್ಯಾಕ್ವರ್ಡ್ ಕ್ಲಾಸು ನಾನು, ಒಂದು ದಲಿತ ಸಮಾಜ ಅನಿಕೇತನ್ನು, ಇನ್ನೊಂದು ದಲಿತ ಸಮಾಜ ಶಾರದಾ ಪೃಥ್ವಿರಾಜು, ಇನ್ನು ಅಲ್ಪಸಂಖ್ಯಾತರಿಬ್ಬರು ಅಬ್ದುಲ್ ಬಾಸಿದ್ ಮತ್ತೆ ಸುಬಾನ್ ಶರೀಫ್ ಅವರು. ಐದು ಜನ ಪಟ್ಟಣ ಪಂಚಾಯಿತಿ ಚುನಾಯಿತರಾಗಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ವಿ. ಐದು ಜನದಲ್ಲಿ ಏನಾಯ್ತು ಅಂತಂದ್ರೆ ಅವತ್ತಿನ ಶಾಸಕರಾದ ರಾಮಸ್ವಾಮಿ ಅವರು ಮತ್ತೆ ಅಂದಿನ ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ರು ಸೇರಿ ಅರಕಲಗೂಡು ಶಾಸಕರಾದ ರಾಮಸ್ವಾಮಿ ಅವರಿಗೆ ಮಾತಾಡಿ ಫಸ್ಟು ಹದಿನೈದು ತಿಂಗಳು ಅಧಿಕಾರನ ಜೆ ಡಿ ಎಸ್ಗೆ ಬಿಟ್ಕೊಡಿ, ಅವ್ರ ಎಮ್ ಎಲ್ ಎ ಇರೋದ್ರಿಂದ ನೆಕ್ಸ್ಟ್ ಹದಿನೈದು ತಿಂಗಳು ಅಧಿಕಾರನ ನಿಮಗೆ ಬಿಟ್ಕೊಡ್ತಾರೆ ಅಂತ ಹೇಳಿ ಒಪ್ಪಂದ ಆಗಿತ್ತು. ಅದು ಬೆಂಗಳೂರು ಲೆವೆಲಲ್ಲಿ, ಕೆ ಪಿ ಸಿ ಸಿ ಲೆವೆಲಲ್ಲಿ, ಇನ್ಕ್ಲೂಡಿಂಗ್ ಚಲುವರಾಯಸ್ವಾಮಿ, ಇವತ್ತಿನ ಕೃಷಿ ಸಚಿವರಾದ ಚಲು ಚಲುವರಾಯಸ್ವಾಮಿ ಸಾಹೇಬ್ರ ಮುಂದ್ಗಡೆ ಒಪ್ಪಂದ ಆಗಿ ನಾವು ಅದ್ರ ಪ್ರಕಾರ ಮೊದಲು ಹದಿನೈದು ತಿಂಗಳು ಪಟ್ಟಣ ಪಂಚಾಯತಿಗೆ ಜೆ ಡಿ ಎಸ್ನ ಹೂವಣ್ಣವ್ರನ್ನ ಅಧ್ಯಕ್ಷ ಆಗಿ ಆಯ್ಕೆ ಮಾಡಿದ್ವಿ. ನೆಕ್ಸ್ಟ್ ಹೂವಣ್ಣವರು ಹೇಳಿದ ಪ್ರಕಾರ ಹೇಳಿದ ಡೇಟಿಗೆ ರಾಜೀನಾಮೆನ ಕೊಟ್ಟರು. ಅದಾದ್ಮೇಲೆ ಮುಂದೆ ಯಾರನ್ನ ಮಾಡಬೇಕು ಅಂತೇಳಿ ಪಕ್ಷದಿಂದ ವೀಕ್ಷಕರನ್ನ ನೇಮಕ ಮಾಡಿದ್ರು ಮೂರು ಜನನ, ಎಚ್ ಕೆ ಜವರೇಗೌಡರು, ಆಮೇಲೆ ಗೋಪಾಲ್ ಸ್ವಾಮಿ ಅವರು ಮತ್ತೆ ಅಬ್ದುಲ್ ಸಮದ್ ಅವ್ರನ್ನ ವೀಕ್ಷ ವೀಕ್ಷಕರಾಗಿ ನೇಮಕ ಮಾಡಿದಾಗ ಅವತ್ತಿಗೆ ಎಲ್ಲರೂ ಕೂತು ಸೇರಿ ಅಬ್ದುಲ್ ಬಾಸಿದ್ ಅವ್ರನ್ನ ಅಲ್ಪಸಂಖ್ಯಾತರಿಗೆ ಮಾಡಬೇಕು, ಫಸ್ಟು ಅಲ್ಪಸಂಖ್ಯಾತರಿಗೆ ಮಾಡಬೇಕು ಅಂತೇಳಿ ಅಬ್ದುಲ್ ಬಾಸಿದ್ ಅವ್ರಿಗೆ ನಾವು ಮೊದಲ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷದ ಉಳಿಕೆ ಅವಧಿಯಲ್ಲಿ ಅಬ್ದುಲ್ ಬಾಸಿದ್ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ವಿ ಅಲ್ಪಸಂಖ್ಯಾತರನ್ನ. ಅದಾದ್ಮೇಲೆ ದಲಿತ ಸಮಾಜಕ್ಕೆ ಸೇರಿದಂತಹ ಶಾರದಾ ಪೃಥ್ವಿರಾಜ್ arkalgud ಪಟ್ಟಣ ಪಂಚಾಯತಿ ಅಧ್ಯಕ್ಷ ಆದ್ರು. ಆಮೇಲೆ ಶ್ರೀಧರ್ ಗೌಡರು ನೆನೆ ಹೇಳ್ತಾರೆ, ನಾನು ಸುಬಾನ್ ಶರೀಫ್ನ ಅಧ್ಯಕ್ಷನ್ ಮಾಡಕ್ಕೆ ಕರ್ಕೊ ಹೋಗಿದ್ದೆ, ಎ ಮಂಜು ಶಾಸಕರಾದ ಎ ಮಂಜು ಅವ್ರ ಹತ್ರ ನಾನು ಮಾತಾಡಿದೆ ಅಂತೇಳಿ ಹೇಳ್ತಾರೆ. ಸುಬಾನ್ ಶರೀಫ್ ಅವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮೂರು ಕಮ್ಯುನಿಟಿ ಗೆದ್ದಿರ್ತೀವಿ. ಅಬ್ದುಲ್ ಬಾಸಿದ್ ಅವರು ಅಲ್ಪಸಂಖ್ಯಾತರಿಂದ ಅಧ್ಯಕ್ಷ ಆಗಿರ್ತಾರೆ, ದಲಿತ ಸಮಾಜದಿಂದ ಶಾರದಾ ಪೃಥ್ವಿರಾಜ್ ಅಧ್ಯಕ್ಷ ಆಗಿರ್ತಾರೆ. ಮತ್ತೆ ಹೆಂಗೆ ಅಲ್ಪಸಂಖ್ಯಾತರಿಗೆ ಮಾಡಕ್ ಸಾಧ್ಯ? ಉಳಿದಿರ್ತಕ್ಕಂಥದ್ದು ಕುರುಬ ಸಮಾಜದಿಂದ ನಾನೊಬ್ಬ ಬ್ಯಾಕ್ವರ್ಡ್ ಕ್ಲಾಸು. ಅಂದಿನ ಎಲ್ಲ ಸದಸ್ಯರು ಸೇರಿ ನಾನು ಎಲ್ಲ ಸದಸ್ಯರ ಹತ್ರ ಮಾತಾಡಿ, ಅವತ್ತಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಅವರ ಆದಿಯಾಗಿ ಎಲ್ಲ ಸೇರಿ ಮಾತಾಡಿ ನಾವು ಒಂಬತ್ತು ಜನ ಸದಸ್ಯರು ಎಲೆಕ್ಷನ್ ಅನೌನ್ಸ್ ಆಗೋದಕ್ಕಿಂತ ಫಸ್ಟೇನೆ ನಾವು ಹೋಗಿದ್ವಿ. ಅದು ಪಕ್ಷ ನನ್ನ ಜಿಲ್ಲಾಧ್ಯಕ್ಷರಿಗೆ ಮಾತಾಡಿ, ಅಂದಿನ ನಮ್ಮ ಎಂ ಪಿ ಸಾಹೇಬ್ರಿಗೆ ಮಾತಾಡಿ, ಅವ್ರ ಥ್ರೂ ಮಾತಾಡಿ ಎಲ್ಲಾರನ್ನೂ ಕರ್ಕೊಂಡು ಒಂಬತ್ತು ಜನ ಸದಸ್ಯರನ್ನ ಕರ್ಕೊ ಹೋಗಿದ್ವಿ. ಇದೇ ಶ್ರೀಧರ್ ಗೌಡರು ಹಂಗೇನಾದ್ರು ಕುರುಬ ಸಮಾಜಕ್ಕೆ ಮಾಡ್ಬೇಕು ಅನ್ನೋ ಮನಸ್ಸಿದ್ದಿದ್ರೆ, ನನಗೆ ಮಾಡ್ಬೇಕು ಅನ್ನೋ ಮನಸ್ಸಿದ್ದಿದ್ರೆ ಮೈಸೂರಲ್ಲಿ ಹೋಗಿ ಯಾಕೆ ಮಂಜಣ್ಣ ಕಾಲ್ ಕಟ್ಕೊಳ್ಳೋರು? ನಮ್ಮ ಪಕ್ಷದ ಮಾನ ಮರ್ಯಾದೆ ಯಾಕೆ ಈ ರೀತಿ ಇವತ್ತು ಮಂಜಣ್ಣ ಅವ್ರು ಹೇಳ್ತಾರಲ್ಲ, ಪ್ರೆಸ್ ಮೀಟ್ ಅಲ್ಲೆಲ್ಲ ಹೇಳ್ತಾರಲ್ಲ, ಶ್ರೀಧರ್ ಗೌಡ ಬಂದ್ ನನ್ನ ಕಾಲಿಡ್ದ, ಶ್ರೀಧರ್ ಗೌಡ ಬಂದ್ ನನ್ನ ಕಾಲಿಡ್ದ ಅಂತ. ಶ್ರೀಧರ್ ಗೌಡ್ರು ಮರ್ಯಾದೆ ಹೋದ್ರೇನು, ನಮ್ಮ ಪಕ್ಷದ ಮರ್ಯಾದೆ ಹೋದ್ರೇನು, ಎರಡು ಒಂದೇ ಅಲ್ವಾ? ಇದಕ್ಕೆ ಶ್ರೀಧರ್ ಗೌಡ್ರು ಉತ್ತರ ಕೊಡ್ಬೇಕು. ಶ್ರೀಧರ್ ಗೌಡ್ರು ಮನ್ಸಲ್ಲಿ ಅದಿರ್ಲಿಲ್ಲ, ಪಕ್ಷದಿಂದ ವಿಪ್ ಕೊಟ್ಟಿದ್ರು. ಇದೇ ಶಾರದಾ ಪೃಥ್ವಿರಾಜ್ ಅವ್ರಿಗೂ ಸಹ ಪಕ್ಷದಿಂದ ವಿಪ್ ಕೊಟ್ಟಿದ್ರು. ಇದು ಪ್ರದೀಪ್ ಕುಮಾರ್ನೇ ಅಭ್ಯರ್ಥಿ ಆಯ್ತಾ ಇದ್ದಾನೆ, ಪ್ರದೀಪ್ ಕುಮಾರ್ಗೆ ಓಟ್ ಹಾಕ್ಬೇಕು ಅಂತ ಹೇಳಿ ಶಾರದಾ ಪೃಥ್ವಿರಾಜ್ಗೂ ವಿಪ್ ಕೊಟ್ಟಿದ್ರು. ಇನ್ನೊಂದು ವಿಪ್ನ ಇದೇ ಸುಬಾನ್ ಶರೀಫ್ ಅವ್ರಿಗೂ ವಿಪ್ ಕೊಟ್ಟಿದ್ರು. ಪ್ರದೀಪ್ ಕುಮಾರೇ ಪಕ್ಷದ ಅಭ್ಯರ್ಥಿ, ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ ವಿಪ್ ಕೊಟ್ಟಿದ್ರು. ಅದ್ರ ಪ್ರಕಾರ ಶಾರದಾ ಪೃಥ್ವಿರಾಜ ನಡೀಲಿಲ್ಲ, ಸುಬಾನ್ ಶರೀಫ್ ಅವರು ನಡೀಲಿಲ್ಲ. ಇದಕ್ಕೆ ಮೂಲ ಕಾರಣಕರ್ತರು ಯಾರು ಅಂದ್ರೆ ಡಿಫಿಟೆಡ್ ಕ್ಯಾಂಡಿಡೇಟ್ ಆದ ಶ್ರೀಧರ್ ಗೌಡರವರು. ಅವ್ರನ್ನ ಕರ್ಕೋಗಿ ಎ ಮಂಜು ಅವರಿಗೆ ಕೊಟ್ಟು ಅಲ್ಲಿ ಬಂದು ಬಿಜೆಪಿ ಕ್ಯಾಂಡಿಡೇಟ್ ಓಟ್ ಹಾಕ್ಸ್ತಾರೆ ಇದೇ ಶ್ರೀಧರ್ ಗೌಡರು. ಇವರು ನಿನ್ನೆ ಬಂದು ಕೂತ್ಕೊಂಡು ಹೇಳ್ತಾರೆ ಪತ್ರಿಕಾ ಪ್ರಕಟಣೆಯಲ್ಲಿ, ಎರಡೂ ನಮ್ಮ ಪಕ್ಷದ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ತಾರೆ ಅಂತ. ಶ್ರೀಧರ್ ಗೌಡ್ರು ಹೆಂಗೆ ನನ್ನನ್ನು ಅಧ್ಯಕ್ಷರು ಮಾಡಿದ್ರು? ಶ್ರೀಧರ್ ಗೌಡರು ಮಾಡ್ಲಿಲ್ಲ ನನ್ನನ್ನು ಅಧ್ಯಕ್ಷ. ನನ್ನನ್ನು ಅಧ್ಯಕ್ಷ ಮಾಡಿದ್ದು ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಂಬತ್ತು ಜನ ಸದಸ್ಯರು, ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಂಸದರಾದ ಶ್ರೇಯಸ್ ಪಟೇಲ್ ಅವ್ರಿಗೂ ಪಕ್ಷ ವಿಪ್ ಕೊಟ್ಟಿತ್ತು. ನೀವು ಹೋಗಿ ಪ್ರದೀಪ್ ಕುಮಾರ್, ಅಧಿಕೃತ ಅಭ್ಯರ್ಥಿಯಾದ ಪ್ರದೀಪ್ ಕುಮಾರ್ಗೆ ಓಟ್ ಹಾಕ್ಬೇಕು, ನೀವು ಅವ್ರನ್ನ ಅಧ್ಯಕ್ಷ ಮಾಡ್ಬಿಟ್ಟು ಬರ್ಬೇಕು ಅಂತ. ಅದೇ ರೀತಿ ಸಂಸದರಾದ ಶ್ರೇಯಸ್ ಪಟೇಲ್ ಸಾಹೇಬರು ಬಂದು ನನಗೆ ಓಟ್ ಹಾಕಿ, ಇನ್ಕ್ಲೂಡಿಂಗ್ ಒಂಬತ್ತು ಜನ ಮೆಂಬರ್ಗಳು ಸೇರಿ ಹತ್ತು ಜನ ಆಯ್ಕೆಯಾಗಿ ನಾನು ಅಧ್ಯಕ್ಷ ಆಗಿ ಆಯ್ಕೆಯಾದೆ. ಅದೊಂದ್ ಕಡೆ ಆದ್ರೆ ಶ್ರೀಧರ್ ಗೌಡ್ರು ಹೇಳಿದ ಪ್ರಕಾರ ಸುಬಾನ್ ಶರೀಫ್ ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ರೆ ಸಂಸದರು ಯಾಕೆ ನನ್ನೊಬ್ಬನಿಗೆ ಓಟ್ ಹಾಕಿ ಎದ್ದೋಗೋರು? ಸುಬಾನ್ ಶರೀಫಿಗೂ ಓಟ್ ಹಾಕ್ಬೇಕಿತ್ತಲ್ಲ. ಶ್ರೀಧರ್ ಗೌಡ್ರು ಇವನ್ನೆಲ್ಲ ಯೋಚನೆ ಮಾಡಿ ಮಾತಾಡ್ಬೇಕು. ಆಮೇಲೆ ನಾವು ಶ್ರೀಧರ್ ಗೌಡ್ರು ಎರಡು ಜನ ಕ್ಯಾಂಡಿಡೇಟ್ನ ಕರ್ಕೋಗೋರೆ ಅಂತ ಹೇಳಿದಾಗ ನಮ್ಮ ಸಮಾಜದ ಹಿರಿಯರಾದ ಚಿಕ್ಕೊನ್ನೇಗೌಡರು ಅಂತ ಹೇಳಿದ್ದಾರೆ ಎಂಟಗೆರೆನಲ್ಲಿ, ಅವರಿಗೆ ಫೋನ್ ಮಾಡಿ, ಅಣ್ಣ ಈ ತರ ನಡೀತಾ ಇದೆ, ನೀವು ಚಿಕ್ ನೀವು ಶ್ರೀಧರ್ ಗೌಡ್ರ ಜೊತೆ ಚೆನ್ನಾಗಿದ್ದೀರಾ, ದಯಮಾಡಿ ಒಂದ್ಸತಿ ಮಾತಾಡಿ, ಎರಡು ಜನ ಡಿಸ್ಟರ್ಬ್ ಆಯ್ತಾ ಇದೆ, ಇಲ್ಲಿ ನಮಗೂ ಟೆನ್ಷನ್ ಆಯ್ತಾ ಇದೆ, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಎಂ ಪಿ ಅವರೇನೋ ಬೇರೆ ಕಡೆ ಅದೇ ದಿವಸದಲ್ಲಿ arsikere ನಗರಸಭೆಯಲ್ಲಿ ಎಲೆಕ್ಷನ್ ನಡೀತದೆ, belur ಲ್ಲಿ ನಡೀತದೆ, alur ಲ್ಲಿ ನಡೀತದೆ. ಯಾಕಂದ್ರೆ ಆ ಡೇಟಲ್ಲಿ ಒಂದೊಂದ್ ದಿವಸ ಒಂದೊಂದ್ ದಿವಸ ಎಲ್ಲಾ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ನಡೀತಿತ್ತು. ಆದ್ರಿಂದ ಎಂ ಪಿ ಅವ್ರು ಬರ್ತಾರೋ ಇಲ್ವೋ ಅನ್ನೋದೇ ನಮಗೆ ಕನ್ಫರ್ಮ್ ಇರಲಿಲ್ಲ. ಆದ್ರಿಂದ ನಾವು ಚಿಕ್ಕೊನ್ನೇಗೌಡರಿಗೆ ಫೋನ್ ಮಾಡಿ ಎಲ್ಲಾ ಸದಸ್ಯರು ಒಟ್ಟಿಗೆ ಕೂತ್ಕೊಂಡು ನಾವು ಫೋನ್ ಮಾಡಿ, ಅಣ್ಣ ನೀವೊಂದ್ಸತಿ ಚಿ ಯಾಕಂದ್ರೆ ಅವರು ಎಂ ಪಿ ಎಲೆಕ್ಷನ್ ಅಲ್ಲಿ ಶ್ರೀಧರ್ ಗೌಡ್ರ ಜೊತೆ ಸೇರ್ಕೊಂಡಿದ್ರು ಕಾಂಗ್ರೆಸ್ಗೆ, ಸೇರ್ಕೊಂಡಾಗ ಅಣ್ಣ ನೀವೊಂದ್ಸತಿ ಮಾತಾಡ್ಬೇಕು ಅಂತೇಳಿ ಅವರು ಮಿನಿಮಮ್ ಏನಿಲ್ಲ ಅಂದ್ರೆ ಚಿಕ್ಕೊನ್ನೇಗೌಡರು ಇದೇ ಶ್ರೀಧರ್ ಗೌಡಂಗೆ ಇಪ್ಪತ್ತೈದರಿಂದ ಮೂವತ್ತು ಫೋನ್ ಮಾಡಿದ್ದಾರೆ. ಶ್ರೀಧರ್ ಗೌಡ ಅಣ್ಣ ನಾನು ಮನೇಲಿದ್ದೀನಿ, ಅಣ್ಣ ನಾನು ಬೆಂಗಳೂರಲ್ಲಿ ಇದ್ದೀನಿ, ಅಣ್ಣ ನಾನು Holenarsipura ದಲ್ಲಿ ಇದ್ದೀನಿ. ಕೊನೆಗೆ ಚಿಕ್ಕೊನ್ನೇಗೌಡರು ಮಾತು ಕೇಳ್ತಾ ಇದ್ದಾಗ ಇದೇ ಶ್ರೀಧರ್ ಗೌಡಂಗೆ ನಮ್ಮ ಸಮಾಜದ ಹಿರಿಯರಾದ ಒಂದಿಕಪ್ಲು ಮಂಜೇಗೌಡ ಅಂತ ಹೇಳಿ K P C C member Holenarasipura ದವರು, ನಾನು ಅವ್ರಿಗೆ ಮಾತಾಡಿ ಮಂಜಣ್ಣ ಹಿಂಗೆ ನಡೀತಾ ಇದೆ, ಚಿಕ್ಕೊನ್ನೇಗೌಡರು ಮಾತಾಡಿದ್ದಾರೆ, ಇಲ್ಲ ಇಲ್ಲ ಚಿಕ್ಕೊನ್ನೇಗೌಡರು ಈಗ ಮಾತಾಡಿದ್ರು ನನಗೆ, ನಾನು ಮಾತಾಡ್ತೀನಿ ಅಂದಾಗ ಇದೇ ಇದೇ ಶ್ರೀಧರ್ ಗೌಡ ಅವತ್ತು ಅವ್ರಿಗೆಲ್ಲ ಏನ್ ಆನ್ಸರ್ ಮಾಡಿದಾರೆ ಅಂದ್ರೆ, ಯಾವುದೇ ಕಾರಣಕ್ಕೂ ಅವನು ನಾನು ಅಧ್ಯಕ್ಷನಾಗಕ್ ಬಿಡಲ್ಲ, ನಾವು ಬೇರೆ ತರ ಮಾಡ್ತೀವಿ. ಆಮೇಲೆ ಅದಲ್ದೇನೆ ಇದ್ರು ಎಂ ಪಿ ಸಾಹೇಬ್ರಿಗೆ ಬರಬೇಡಿ ಅಂತ ಹೇಳಕ್ಕೆ ಇದೇ ಶ್ರೀಧರ್ ಗೌಡ ನಾಳೆ ಕಾಂಗ್ರೆಸ್ ಪಕ್ಷದ ಮರ್ಯಾದೆ ಹೋಯ್ತಾ ಇದೆ, ನೀವು ಬರಬಾರ್ದು ಅಂತೇಳಿ ನಮ್ಮ ಎಂ ಪಿ ಸಾಹೇಬ್ರಿಗೆ ಹೇಳ್ತಾರೆ. ಅದನ್ನೆಲ್ಲ ಮೀರಿ ಎಂ ಪಿ ಸಾಹೇಬ್ರು ಹೇಳ್ತಾರೆ, ನಮ್ಮ ಮುಂದೆನೆ ನಮಗೆ ಪಕ್ಷದ ವಿಪ್ಪಿದೆ, ನಾನು ನಾಳೆ ಬಂದು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಪ್ರದೀಪ್ ಕುಮಾರ್ ಓಟ್ ಹಾಕ್ತೀನಿ ಅಂತೇಳಿ ಬಂದು ಎಂ ಪಿ ಅವರು ಓಟ್ ಹಾಕಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇವತ್ತು ಶ್ರೀಧರ್ ಗೌಡರು ಜನಗಳ ಕಣ್ಣಿಗೆ ಮಣ್ಣೆರ್ಚಕ್ಕೆ ಪ್ರದೀಪನ್ನ ನಮ್ಮ ಪಕ್ಷದವರ ಎರಡು ಜನನ್ನ ಹೆಂಗೆ ನಮ್ಮ ಪಕ್ಷದವರ ಅಭ್ಯರ್ಥಿ ಇದೇ ಅಶೋಕ ಹೋಟ್ಲಲ್ಲಿ ಶ್ರೀಧರ್ ಗೌಡರು ಹೇಳಿದ ಪ್ರಕಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಒಂದು ಮೀಟಿಂಗ್ ಕರೀತಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಒಂದು ಮೀಟಿಂಗ್ ಕರೀತಾರೆ. ಅದರಲ್ಲಿ ಇದೇ ಅನಿಕೇತನ್ನು, ಇದೇ ಬಾಸಿದ್ದು, ನಾನು ಮೂರು ಜನ ಹೋಯ್ತೀವಿ. ನಾವು ಪೃಥ್ವಿರಾಜ್ಗೆ ಅಲ್ಲಿಂದ ಫೋನ್ ಮಾಡ್ತೀವಿ. ಪೃಥ್ವಿರಾಜ್ ಹೇಳ್ತಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳ್ತಾರೆ, ಸರ್ ನನ್ನನ್ನು ಶ್ರೀಧರ್ ಗೌಡ ಇಟ್ಕೊಬಿಟ್ಟವ್ರೆ, ಬಿಡ್ತಾ ಇಲ್ಲ ನನ್ನನ್ನ. ಈ ಸುಬಾನ್ ಶರೀಫ್ ಅಷ್ಟೊತ್ತಿಗೆ ಇವ್ರ ಜೊತೆ ಹೋಗಾಗಿತ್ತು, ಜೆ ಡಿ ಎಸ್ ಅವ್ರ ಜೊತೆ, ಬಿಜೆಪಿ ಅವ್ರ ಜೊತೆ. ಪೃಥ್ವಿರಾಜು ಕ್ಲಾರಿಫೈ ಮಾಡ್ತಾರೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗೆ. ಅವತ್ತಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ನಮ್ಗೆ ಹೇಳ್ತಾರೆ, ನೋಡ್ರಿ ಗೋ ಹೆಡ್, ನಿಮಗೆ ಪಕ್ಷದ ವಿಪ್ ಕೊಟ್ಟಿದೀವಿ, ನಿಮಗೆ ಎಂ ಪಿ ಅವ್ರು ಬರ್ತಾರೆ, ನೀವು ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಿರುಗಿ, ನೀವು ಯಾರಿಗೂ ನಾನು ಯಾರಿಗೂ ಮಾತಾಡಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಅಂದಿನ ಹಾಸನ ಜಿಲ್ಲಾ ಕಾಂಗ್ರೆಸ್ ವೀಕ್ಷಕರಾದ ಸಂಪಂಗಿ ಅವ್ರು ಬಂದು ಹೇಳ್ತಾರೆ ಶ್ರೀಧರ್ ಗೌಡರಿಗೆ, ಅಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನೇರವಾಗಿ ಫೋನ್ ಮಾಡ್ತಾರೆ ಸಂಪಂಗಿ ಅವರು. ಅವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಸಾಹೇಬರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಪ್ರದೀಪ್ ಕುಮಾರ್ ಅಧ್ಯಕ್ಷ ಆಗಬೇಕು, ಯಾಕಂದ್ರೆ ಎರಡು ಸಮಾಜಕ್ಕೆ ನಾವು ಫಸ್ಟೇ ಆದ್ಯತೆ ಕೊಟ್ಟಿದೀವಿ, ನೆಕ್ಸ್ಟ್ ಆ ಬ್ಯಾಕ್ವರ್ಡ್ ಕ್ಲಾಸಿಗೆ ನಾವು ಆದ್ಯತೆ ಕೊಟ್ಟಿಲ್ಲ, ಪ್ರದೀಪ್ ಕುಮಾರೇ ಅಭ್ಯರ್ಥಿ ಅಂತ ಹೇಳ್ತಾರೆ. ಆದ್ರೂ ಶ್ರೀಧರ್ ಗೌಡರು ಸಂಪಂಗಿ ಅವ್ರು ಹೇಳಿದ್ರು ಕೇಳಲಿಲ್ಲ. ಅದನ್ ಬಿಟ್ಟು ಅಲ್ಲೋಗಿ ದೊಂಬರಾಟ ಆಡಿ ನಾಟಕ ಮಾಡಿ ಅವ್ರನ್ನೆಲ್ಲ ಕೂರಿಸ್ಕೊಂಡು ಅದೆಲ್ಲ ಮಾಡಿ ಇಲ್ಲಿ ಬಂದ್ಬಿಟ್ಟು ಎರಡು ನಮ್ಮ ಪಕ್ಷದ ಅಭ್ಯರ್ಥಿಗಳು ಅಧ್ಯಕ್ಷ ಆದ್ರು ಉಪಾಧ್ಯಕ್ಷ ಆದ್ರು ಅಂತ ನೆನೆ ಹೇಳೋರೆ. ಶ್ರೀಧರ್ ಗೌಡರು ಇವನ್ನೆಲ್ಲ ಬಿಟ್ಟು ಒಳ್ಳೆ ರೀತಿಯಲ್ಲಿ ರಾಜಕಾರಣ ಮಾಡ್ಕೋಬೇಕು. ಬೇರೆಯವ್ರನ್ನ ತುಣಿಯೋದು, ಇನ್ನೊಂದು ಸಮಾಜನ ತುಣಿಯಕ್ ನೋಡೋದು, ಇನ್ನೊಂದು ಸಮಾಜನ ಇದ್ ಮಾಡೋದು ಅವೆಲ್ಲ ಬೇಡ ಶ್ರೀಧರ್ ಗೌಡ್ರೆ. ನೀವು ಸಾಮಾಜಿಕ ನ್ಯಾಯ, ನೀವು ಕಾಂಗ್ರೆಸ್ ಪಕ್ಷದಲ್ಲಿರೋದು, ನೀವು ಒಂದೇ ಸತಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರೋದು ನನ್ನ ಪ್ರಕಾರ. ನೀವು ಅಭ್ಯರ್ಥಿ ಆದಾಗ ಮಾತ್ರ ಹಾಕೊಂಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾವು ಎರಡ್ ಸಾವಿರದ ನಾಲ್ಕರಿಂದ ನಮಗೆ ಬುದ್ಧಿ ಬಂದಿಸ್ತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ. ನೀವು ಇವನ್ನೆಲ್ಲ ಬಿಟ್ಟು ಈ ತರ ಬಾಲಿಶ ಹೇಳಿಕೆಗಳೆಲ್ಲ ಕೊಡೋದ್ ಬಿಟ್ಟು ಅಭಿವೃದ್ಧಿಗೆ ಸಹಕಾರ ಮಾಡಿ. ಅದನ್ನ ಬಿಟ್ಟು ಏನೋ ಅರಕಲಗೂಡಲ್ಲಿ ಏಯ್ಟಿ ನೈನ್ ಇಂದ ನಡೆದಿಲ್ಲ ಆಣೆ ಪ್ರಮಾಣಗಳು, ಅವನ್ನೆಲ್ಲ ಆಣೆ ಪ್ರಮಾಣಗಳೆಲ್ಲ ಮಾಡಕ್ ಕರಿತೀರಾ. ಇಲ್ಲಿ ಬಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದನಿಗೆ ಅಧ್ಯಕ್ಷನ್ ತಪ್ಸಕ್ ನೋಡ್ತೀರಾ. ಇಲ್ಲಿ ಬಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ನಾನ್ ಮಾಡಿರೋದು, ಅಧ್ಯಕ್ಷ ಉಪಾಧ್ಯಕ್ಷನ ಮಾಡಿರೋದು ಅಂತ ಹೇಳಿ ಓ ನಿಮ್ಗೇನ್ ಕಿರೀಟ ಕೊಡ್ತಾರೆ arkalgud ಜನ. arkalgud ಜನಕ್ಕೆ ನೀವೇನು ಅನ್ನೋದು ಗೊತ್ತು ಶ್ರೀಧರ್ ಗೌಡ್ರೆ. ಮುಂದೆ ಎಲ್ಲ ಇವೆಲ್ಲ ನಾಟಕ ಬಿಟ್ಟು ಅರಕಲಗೂಡಿನ ಅಭಿವೃದ್ಧಿಗೆ ಸಹಕರಿಸಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.